ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಶ್ರೀ ಕಲ್ಯಾಣ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಮಖಂಡಿ ನಗರದ ಶ್ರೀ ಕಲ್ಯಾಣ ಮಠದಲ್ಲಿ ಗುರು ಪೌರ್ಣಿಮೆಯ ಹಾಗೂ ಲಿಂಗೈಕ ಮುಪ್ಪಿನ ಶಿವಾಚಾರ್ಯ ಪುಣ್ಯಾರಾಧನೆ ಮತ್ತು ಮುತ್ತೈದೆಯರ ಉಡಿ ತುಂಬುವ ಮಹೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಜಮಖಂಡಿಯ ಶ್ರೀ ಶಟಸ್ಥಲ ಬ್ರಹ್ಮ ಗೌರಿಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಲ್ಯಾಣ ಮಠ ಹಾಗೂ ಬನಹಟ್ಟಿಯ ಶ್ರೀ ಶಟಸ್ಥಲ ಬ್ರಹ್ಮ ಶರಣಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿದ್ದರು ಮತ್ತು ಜಮಖಂಡಿಯ ಶ್ರೀ ಶಟಸ್ಥಲ ಬ್ರಹ್ಮ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮುತ್ತಿನ ಕಂತಿ ಹಿರೇಮಠ ರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿತು. ಗುರು ಪೂರ್ಣಿಮೆಯ ಕಾರ್ಯಕ್ರಮದ ಅಂಗವಾಗಿ ಮಾತನಾಡಿದ ಕಲ್ಯಾಣ ಮಠದ ಶ್ರೀ ಗೌರಿಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು, ಇವತ್ತಿನ ದಿವಸ ಗುರು ಪೂರ್ಣಿಮೆ ಹಬ್ಬವು ದೇಶದ ಎಲ್ಲಾ ಕಡೆ ನಡೀತಾ ಇದೆ. ಅದೇ ಪ್ರಕಾರವಾಗಿ ಜಮಖಂಡಿಯ ಕಲ್ಯಾಣ ಮಠದಲ್ಲಿಯೂ ಕೂಡ ಪ್ರತಿ ವರ್ಷದ ಪದ್ಧತಿಯಂತೆ ಇಂದು ಗುರು ಪೂರ್ಣಿಮೆ ಕಾರ್ಯಕ್ರಮ ಅನೇಕ ಭಕ್ತರೊಂದಿಗೆ ಕೂಡಿ ಅನೇಕ ಸ್ವಾಮಿಗಳನ್ನೊಳಗೊಂಡು ಇವತ್ತು ಮಹಾಪಾದ ಪೂಜೆಯಿಂದ ಕಾರ್ಯಕ್ರಮ. ಗುರು ಪೂರ್ಣಿಮೆ ಎಂದರೆ ಗುರುವಿಗೆ ಯಾವಾಗ ಜ್ಞಾನೋದಯ ಆಯಿತೋ ಆ ಜ್ಞಾನ ಜಗತ್ತಿಗೆ ಪ್ರಸಾರವಾಯಿತು, ಅದು ಗುರು ಪೂರ್ಣಿಮೆ ಹಬ್ಬ. ಬುದ್ಧನಿಗೆ ಜ್ಞಾನೋದಯ ಆದ ಮೇಲೆ ಶಿಷ್ಯರಿಗೆ ಉಪದೇಶ ಮಾಡಿದರಲ್ಲ ಎಂದ ನಮ್ಮ ಕಲ್ಯಾಣ ಮಠದ ಗೌರಿಶಂಕರ ಶ್ರೀಗಳು ಹೇಳಿದರು. ಇದೇ ಕಾರ್ಯಕ್ರಮದಲ್ಲಿ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಕಲ್ಯಾಣ ಮಠದ ಶ್ರೀಗಳಿಗೆ ಪಾದಪೂಜೆ, ಮಹಾಮಂಗಳಾರತಿ ಇನ್ನು ಅನೇಕ ಕಾರ್ಯಕ್ರಮಗಳು ಜರುಗಿದವು.
ಇವತ್ತಿನ ದಿವಸ ಗುರುಪೂರ್ಣಿಮೆ ಹಬ್ಬ ದೇಶದ ಎಲ್ಲ ಕಡೆ ಕೂಡ ನಡೀತಾ ಇದೆ. ಅದೇ ಪ್ರಕಾರವಾಗಿ ಜಮಖಂಡಿ ಕಲ್ಯಾಣ ಮಠದಲ್ಲಿ ಕೂಡ ಪ್ರತಿ ವರ್ಷದ ಪದ್ಧತಿಯಂತೆ ಇವತ್ತಿನ ದಿವಸ ಗುರುಪೂರ್ಣಿಮೆ ಕಾರ್ಯಕ್ರಮ ಅಂತಕ್ಕಂಥದ್ದು ಅನೇಕ ಭಕ್ತರೊಡಗೂಡಿ, ಅನೇಕ ಸ್ವಾಮಿಗಳೊಡಗೂಡಿ ಇವತ್ತಿನ ದಿವಸ ಮಹಾಪಾದ ಪೂಜೆಯಿಂದ ಈ ಕಾರ್ಯಕ್ರಮ ಮುಕ್ತಾಯ ಹೊಂದತಕ್ಕಂತಾಗಿದೆ. ಈ ನಿಟ್ಟಿನೊಳಗೆ ಗುರುಪೂರ್ಣಿಮೆ ಅಂದ್ರೆ ಏನಪ್ಪಾ ಅಂತಂದ್ರೆ, ಗುರುವಿಗೆ ಯಾವಾಗ ಜ್ಞಾನ ಆತೋ ಆ ಜ್ಞಾನವನ್ನು ಜಗತ್ತಿಗೆ ಯಾವಾಗ ಪ್ರಸಾರ ಮಾಡಿದ್ನೋ ಅದು ಗುರುಪೂರ್ಣಿಮೆ ಹಬ್ಬ. ಬುದ್ಧನಿಗೆ ಜ್ಞಾನೋದಯದ ಮೇಲೆ ಶಿಷ್ಯರಿಗೆ ಏನು ಉಪದೇಶ ಮಾಡ್ತಾನಲ್ಲ ಅವತ್ತು ಗುರುಪೂರ್ಣಿಮೆ ಅನ್ನತಕ್ಕಂಥದ್ದು ಆಕತಿ. ಮಹಾವೀರಿಗೆ ಯಾವಾಗ ಜ್ಞಾನೋದಯ ಆಯಿತು ಅವಾಗ ಅನೇಕ ಶಿಷ್ಯರಿಗೆ ಉಪದೇಶ ಮಾಡ್ತಾನ, ಅದು ಗುರುಪೂರ್ಣಿಮೆ ಆಕತಿ. ಆ ನಿಟ್ಟಿನೊಳಗೆ ವ್ಯಾಸ ಮಹರ್ಷಿಗಳು ಕೂಡ ತಾವು ಸಕಲ ಶಾಸ್ತ್ರಗಳನ್ನ ಅಭ್ಯಾಸ ಮಾಡಿದ್ರು ಕೂಡ ಮೊದಲು ನಾಲ್ಕು ವೇದಗಳು ಇದ್ದಿರಲಿಲ್ಲ, ಒಂದೇ ವೇದ ಇತ್ತು. ಅದು ಜಗತ್ತಿನ ಕಲ್ಯಾಣಕ್ಕಾಗಿ ಅವ್ರು ಏನು ಮಾಡಿದ್ರಿಂದ ವೇದಗಳನ್ನು ವಿಂಗಡಣೆ ಮಾಡಿ ನಾಲ್ಕು ಭಾಗಗಳನ್ನ ಮಾಡಿ ಇಡೀ ಜಗತ್ತಿಗೆ ಹಂಚಿಕೊಟ್ಟಾರೆ. ಆ ನಿಟ್ಟಿನ ಆ ಉಪದೇಶಗಳ ಪ್ರಕಾರವಾಗಿ ನಾವೆಲ್ಲ ಸದ್ಗತಿ, ಸನ್ಮಾನ, ಜ್ಞಾನ ಇದನ್ನೆಲ್ಲ ಪಡೆದುಕೊಂಡು ಈ ಗುರುವಿಗೆ ಕೃಪಾತ್ರ ಆಗಬೇಕು. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತಾರೆ. ಆ ನಿಟ್ಟಿನೊಳಗೆ ನಾವು ಗುರುವಿಗೆ ಎಲ್ಲಿವರೆಗೆ ಗುಲಾಮರಾಗೋದಿಲ್ಲೋ ನಮಗೆ ಆಧ್ಯಾತ್ಮದ ರಾಜ್ಯದೊಳಗೆ ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗುರುವಿನ ಕೃಪೆಯನ್ನ ನೀವೆಲ್ಲ ಇವತ್ತಿನ ದಿವಸ ಪಡ್ಕೊಂಡಿದ್ದೀರಿ, ಭಾಗಿಗಳಾಗಿದ್ದೀರಿ. ನಿಮಗೆಲ್ಲ ಆ ಯಾವ ಪರಶಿವ ಪರಮಾತ್ಮ ಗುರು ನಿಮಗೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೆಲ್ಲ ಶುಭವನ್ನು ಕೋರಿ ನಮ್ಮ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಈ ಕಾರ್ಯಕ್ರಮದಲ್ಲಿ ಜಮಖಂಡಿ ತಾಲೂಕಿನ ಭಕ್ತಾದಿಗಳು, ನಗರದ ಹಿರಿಯರು, ಗಣ್ಯಮಾನ್ಯರು ಹಾಗೂ ಬೇರೆ ಜಿಲ್ಲೆಯ ಬೇರೆ ತಾಲೂಕಿನ ಭಕ್ತಾದಿಗಳು ಗುರು ಪೂರ್ಣಿಮೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಗುರುವಿನ ಆಶೀರ್ವಾದ ಪಡೆದು ಧನ್ಯರಾದರು.